ರವಿ ಶೆಟ್ಟರಿಗೆ ಅವರ ಇಡೀ ಫ್ಯಾಮಿಲಿಗೆ ಅಯೋಧ್ಯೆಗೆ ಹೋಗಿ ಈ ಕಾರ್ಯಕ್ರಮವನ್ನು ಹತ್ತಿರದಿಂದ ನೋಡುವ ಅವಕಾಶ ಖಂಡಿತ ಅಲ್ಲಿಯ ವ್ಯವಸ್ಥೆ ಮಾಡಿಕೊಡ್ತಿತ್ತು. ಕಾರಣ ಏನು ಕೇಳಿದ್ರೆ, ಆ ಈ ದಿನ ಕಲ್ಲು ಅಯೋಧ್ಯೆಯನ್ನು ತಲುಪಿದೆ ಅಂತ ಆದ್ರೆ ಅದರ ಹಿಂದೆ ದೊಡ್ಡ ಶ್ರಮ ರವಿ ಶೆಟ್ಟರಿಯವರು ಇದ್ದೇ ಇದೆ. ಎಲ್ಲರೂ ನೋಡಿದ್ದೇವೆ. ಇದೇ ಅಯ್ಯಪ್ಪ ಗುಡಿಯ ಮುಂಭಾಗದಲ್ಲಿ ಸಾವಿರ ಸಾವಿರ ಜನ ಸೇರಿ ಪೂಜೆ ಮಾಡಿ ಆ ಕಲ್ಲನ್ನು ಪ್ರೀತಿಯಿಂದ ಕಳಿಸ್ಕೊಟ್ಟಿದ್ದೇವೆ. ಆದರೆ ನಾನು ಮಾತ್ರ ಅಲ್ಲಿ ಹೋಗಿ ನೋಡಿ ಬರುವುದಲ್ಲ, ಇಡೀ ಊರು ನೋಡಬೇಕು ಅನ್ನುವಂಥ ಮಹದಾಸೆಯನ್ನು ಇಟ್ಟಿರ್ತಕ್ಕಂಥ ರವಿ ಶೆಟ್ಟರು ಇವತ್ತು ಅದ್ಭುತವಾಗಿರ್ತಕ್ಕಂಥ ಈ ರಾಮೋತ್ಸವಕ್ಕೆ ಮುನ್ನುಡಿ ಬರೆದಿದ್ದಾರೆ. ನಮ್ಮೆಲ್ಲರನ್ನ ಗೌರವಿಸಿದ್ದಾರೆ. ಎಲ್ಲೂ ಕೂಡ ರವೀಂದ್ರ ಶೆಟ್ಟರಿಗೆ ಸನ್ಮಾನ ಅನ್ನುವ ಹೆಸರೇ ಇಲ್ಲ. ರಾತ್ರಿ ಹನ್ನೆರಡು ಗಂಟೆ ಹದಿನೇಳು ನಿಮಿಷ ನನ್ನ ಮೊಬೈಲ್ ರಿಂಗಿಣಾಗತ್ತೆ. ಈ ಸಮಿತಿಯ ಅಧ್ಯಕ್ಷರು ದೇವದಾಸ್ ಶೆಟ್ಟರು ಹೇಳ್ತಾರೆ, ದೇವದಾಸ್ ಪ್ರಭುಗಳು ಹೇಳ್ತಾರೆ, ರವಿಯಣ್ಣನಿಗೆ ಸನ್ಮಾನ ಮಾಡಲಿಲ್ಲ ಅಂದ್ರೆ ಕಾರ್ಯಕ್ರಮ ಅಡೇಗೆ ಮುಗಿದು ಹೋಗ್ತದೆ ಮಾಸ್ಟ್ರೆ, ಮುಂದೆ ಕಾರ್ಯಕ್ರಮ ನಾವು ಮಾಡೋದು ಬೇಡ ಊರಿನಲ್ಲಿ, ಅಂಥವ್ರನ್ನೇ ಗುರುತಿಸ್ತಿದ್ರೆ ಇನ್ಯಾರನ್ನ ಗುರುತಿಸುದು ಅಂತೇಳಿ. ಬೆಳಗಾಗುವಾಗ ರಾಮ ಲಕ್ಷ್ಮಣ ಸೀತೆ ಓಡಿ ಬರ್ತಾರೆ, ರವಿಯಣ್ಣನ ಮನೆ ಸೇರ್ತೇವೆ ಅಂತ ಬಯಸ್ತಾರೆ. ಆ ಎಲ್ಲ ಸಲಕರಣೆಗಳು ಮುಂಭಾಗಕ್ಕೆ ಬರುತ್ತೆ. ಪುಣ್ಯಾತ್ಮರು ಇರುವರ ಕೈಯಲ್ಲಿ ಸದಾ ಖುಷಿಯಲ್ಲಿರ್ತಕ್ಕಂಥ ಸದಾಶಿವರಿದ್ದಾರೆ. ರಾಮ ಕೃಷ್ಣ ಒಟ್ಟಾಗಿ ವೇದಿಕೆಯಲ್ಲಿ ಉಪಸ್ಥಿತಿ ಪಡೆದಿದ್ದಾರೆ. ಇಂಥ ಪುಣ್ಯಾತ್ಮರಾಗಿರ್ತಕ್ಕಂಥ ಹೆಬ್ಬಾರರು, ಪೂಜ್ಯ ಪುರೋಹಿತರು, ಮುಡ್ರಾಲಿನವರು, ಇವರೆಲ್ಲರ ಸಮ್ಮುಖದಲ್ಲಿ ಆ ಈರ್ವರು ದಂಪತಿಗಳನ್ನ ಇಡೀ ಸಭೆ ಎದ್ದು ನಿಲ್ಲತ್ತೆ, ಚಂದದ ಚಪ್ಪಾಳೆ ಕೊಡುತ್ತೆ, ತುಂಬಾ ಪ್ರೀತಿಯಲ್ಲಿ ಗೌರವಿಸುತ್ತೆ. ದಯವಿಟ್ಟು ಕುತ್ಕೊಂಡವರಿಗೊಮ್ಮೆ ಕಾಲ್ ಸಡಿಲಾಗತ್ತೆ. ಹಾಗೂ ಚಪ್ಪಾಳೆ ಸುರಿಮಳೆಯೊಂದಿಗೆ ರವೀಂದ್ರ ಶೆಟ್ಟಿ ಅವರನ್ನ ಈ ಊರಿನ ಹತ್ತಾರು ಕಾರ್ಯಗಳಲ್ಲಿ ಇವತ್ತೊಂದು ಗೋದಾನ ಅನ್ನುವಂಥ ಕಾಲ್ ಒಂದು ಕಲ್ಪನೆಯನ್ನ ಬಿತ್ತಿ ಅದನ್ನ ಮಾಡಿದ್ರೆ ಎಷ್ಟು ದೊಡ್ಡ ಪುಣ್ಯ ಅನ್ನೋದನ್ನ ತೋರಿಸಿಕೊಡ್ತಾ ಇರ್ತಕ್ಕಂಥವ್ರು. ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾವಿರ ಸಾವಿರ ಗಟ್ಟಲೆ ಅನ್ ದಾನವನ್ನ ಕೊಟ್ಟು ಶಾಲೆಗಳನ್ನ ಎತ್ತರಕ್ಕೆ ಏರಿಸ್ತಾ ಇರ್ತಕ್ಕಂಥವ್ರು. ಹತ್ತಾರು ಬ್ರಹ್ಮಕಲಶದ ಅಧ್ಯಕ್ಷಗಿರಿಯನ್ನು ತಗೊಂಡ್ರು, ಅದರಲ್ಲಿ ದೊಡ್ಡ ಪಾಲನ್ನು ಕೊಟ್ಟು ಆ ಬ್ರಹ್ಮಕಲಶವನ್ನು ಅತಿ ಪ್ರೀತಿಯಿಂದ ನೆರವೇರಿಸಿಕೊಟ್ಟಿರ್ತಕ್ಕಂಥ ರವೀಂದ್ರ ಶೆಟ್ಟಿ ದಂಪತಿಗಳಿಗೆ ತುಂಬಾ ಅಭಿಮಾನದಿಂದ, ತುಂಬಾ ಪ್ರೀತಿಯಿಂದ ಚಂದದ ಶಾಲನ್ನು ತೊಡಿಸಿ, ಚಂದದ ಪೇಟವನ್ನು ತೊಡಿಸಿ, ಪ್ರೀತಿಯ ಫಲಪುಷ್ಪವನ್ನಿತ್ತು ರಾಮ ಲಕ್ಷ್ಮಣ ಸೀತೆಯರ ಸ್ಮರಣಿಕೆಯೊಂದಿಗೆ ಗೌರವಿಸ್ತಾ ಇದ್ದೀವಿ. ಈ ಗೌರವದ ಒಟ್ಟಿಗೆ ಅವರ ಮನೆಯ ಹತ್ತಿರದ, ಅವರ ಮನೆಯ ಸುತ್ತಮುತ್ತ ಇರುವಂತ ಹೇಪೇಜಾರಿನ ಬಂಧು ಬಳಗ ಪ್ರೀತಿಯಿಂದ, ಅತೀ ಪ್ರೀತಿಯಿಂದ ಒಂದು ಕೊಡುಗೆಯನ್ನು ತಂದಿದ್ದಾರೆ. ಇಡೀ ಹೇಪೇಜಾರಿನ ಬಳಗ ವೇದಿಕೆಗೆ ಬರ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ರವಿ ಶೆಟ್ಟಿ ಮತ್ತು ಬಳಗವನ್ನ ಅತಿ ಅತಿ ಅಭಿಮಾನದಿಂದ ಆ ಕುಟುಂಬವನ್ನ ಗೌರವಿಸಬೇಕು ಅಂತ ಹೇಳಿ ಇಡೀ ಹೇಪೇಜಾರಿನ ಪ್ರೀತಿಯ ಬಳಗ ರವಿ ಅಣ್ಣನನ್ನ ಗೌರವಿಸ್ತಾ ಇದ್ದಾರೆ. ಬಂಧುಗಳೇ, ನಾವೆಲ್ಲ ಕಾಣ್ತಾ ಇರ್ತಕ್ಕಂಥ ಈ ಅಯ್ಯಪ್ಪ ಗುಡಿ ಇಷ್ಟು ಚಂದ ಮೂಡಿ ಬರ್ಲಿಕ್ಕೆ, ನಮ್ಮ ಊರಿನಲ್ಲಿ ಹತ್ತಾರು ಕಾರ್ಯಕ್ರಮಗಳು ಅತ್ಯಂತ ಅರ್ಥಪೂರ್ಣವಾಗಿ ಆಗ್ಲಿಕ್ಕೆ ರವೀಂದ್ರ ಶೆಟ್ಟಿ ಅವರ ಕೊಡುಗೆ ಬಹಳ ಮಹತ್ತರದ್ದಾಗಿದೆ. ಒಂದು ಶಾಲೆಯ ಏಳಿಗೆ ಇರ್ಬೋದು, ಒಂದು ಊರಿನ ಧಾರ್ಮಿಕ ಕಾರ್ಯಗಳಿರ್ಬೋದು, ಯಾವುದೇ ಕೆಲಸಗಳಿಗೆ ರವಿಯಣ್ಣನ ಮನೆ ಬಾಗಿಲಿಗೆ ಹೋದಾಗ ಇಲ್ಲ ಅಂತ ಹಿಂದೆ ಕಳಿಸಿದ್ದೇ ಇಲ್ಲ. ಅಂತ ಒಬ್ಬ ಪುಣ್ಯಾತ್ಮನ ಹಿರಿತನದಲ್ಲಿ ಇವತ್ತು ರಾಮೋತ್ಸವ ರಾಮೋತ್ಸವ ಸುಮಾರು ಆರ್ನೂರು ವರ್ಷಗಳ ಆ ಕನಸು ನನಸಾದ ಪುಣ್ಯ ದಿನದಲ್ಲಿ ಈ ವೇದಿಕೆ ಎಷ್ಟು ಚೆನ್ನಾಗಿ ಆ ನಗುಮುಖದಿಂದ ರವಿಯಣ್ಣನನ್ನ ಗೌರವಿಸ್ತಾ ಇದ್ದೀವಿ ಅನ್ಲಿಕ್ಕೆ ಹೆಮ್ಮೆ ಆಗ್ತದೆ. ಎಲ್ಲ ಪುಟಾಣಿಗಳೊಮ್ಮೆ ಚಂದದ ಚಪ್ಪಾಳೆ ಕೊಡಿ ಮಗ ನೋಡೋಣ. ವಾ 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 ವಾ, ಖುಷಿ ಆಯ್ತು. ಅಭಿಮಾನದಿಂದ ಅವರನ್ನ ಗೌರವಿಸ್ತಾ ಇದ್ದೇವೆ.
ಹೆಪೆಜಾರಿನ ಇಡೀ ಬಳಗ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಬಲಭಾಗದಲ್ಲಿ ನಿಂತು ಸಾಕಾರ ಕೊಡುವ ಪೂಜ್ಯ ಪುರೋಹಿತರಾಗಿರ್ತಕ್ಕಂಥ ರಾಮ್ ಭಟ್ರು ಮುಂಭಾಗದಲ್ಲಿದ್ದಾರೆ, ವಾಸುದೇವ ಹೆಬ್ಬಾರಿದ್ದಾರೆ, ವಕೀಲರಾಗಿರ್ತಕ್ಕಂಥ ವಿಜಯೇಂದ್ರ ಸರ್ ಕೈ ಜೋಡಿಸ್ತಾ ಇದ್ದಾರೆ. ಎಲ್ಲ ಹಿರಿಯರು ನಮ್ಮ ಕೊಂಡಳ್ಳಿ ಪ್ರಭಾಕರ್ ಶೆಟ್ರು, ಸಾಹಿತ್ಯ ಪರಿಷತ್ತಿನ ನೊಗ ಹೊತ್ತು ನಮ್ಮನ್ನೆಲ್ಲ ಬೆಳೆಸ್ತಾ ಇರ್ತಕ್ಕಂಥ ಕೊಂಡಳ್ಳಿ ಪ್ರಭಾಕರ್ ಶೆಟ್ರು ಇದ್ದಾರೆ. ಎಲ್ಲ ಬಂಧುಗಳ ಉಪಸ್ಥಿತಿಯಲ್ಲಿ ಹಿರಿಯರಾಗಿರ್ತಕ್ಕಂಥ ಕೃಷ್ಣ ಮೊಯ್ಲಿಯವರು, ಎಲ್ಲರ ಎಲ್ಲರ ಸಮ್ಮುಖದಲ್ಲಿ ಅವರನ್ನು ಗೌರವಿಸಿ ಗುರುತಿಸ್ತಾ ಇದ್ದೇವೆ.
ಬಂದುಲೆ ಈ ಪೊರ್ಲುದ ಕೆಲಸ ಮಲ್ದು ನಂಚಿನ ಒರಿ ದಾನಶೂರಾಗಿ ನಿಗಲ್ನ ಚಪ್ಪಾಳೆದ ಸ್ವರ ಎಂಚ ಬೋಡೊಂದು ಕೆಂಡ ಕಾರ್ಲದ ಕೊಡಿಪೇಂಟೆ ಮುಟ್ಟಕ್ಕೆ ನೋಡು ಅಂಚಿನ ಚಪ್ಪಾಳೆ ಬಿಡು ಚಪ್ಪಾಳೆ. ಸಾಧನೆದ ಮರ್ಗಿಲಿಡಿ ಮಲ್ಲ ಸಾಧನೆ ಮಲ್ತ ನಂಚಿನ ಒರಿ ಸಾಧಕೆ ಇಡೀ ಇಡೀ karkala ತಾಲೂಕುಡು ಅವಿಯೇತು ಬಂದುಲ್ನ ಕಷ್ಟ ಕಾಲದ ಆ ಕಣ್ಣನೀರಿನ ಮಾಜಾಯಿ ನಂಚಿನ ಒರಿ ಧೀಮಂತ ನಾಯಕರೇ ಅಕ್ಲಿಗೆ ತಾಂಗು ಕೊರಿನಾಲು ಕೊರಿನಾರು ಬಿರಿಬರಲು ಕೊರಿನಾರು ಅವು ಡಾಕ್ಟರ್ ರವೀಂದ್ರ ಶೆಟ್ಟಿ. ಉದ್ಯಮದ ಮಿತ್ತ ಮುಟ್ಟುಡಿತ್ತಿರ್ನಲ ತಾನು ಸಂಪಾದನೆ ಮಲ್ದನಂಚಿನ ಒಂತೆ ಪಾಲು ದಿವೊಂದು ಬೊಕ್ಕದ ಮಲ್ಲಪಾಲನೆ ಇಡೀ ಸಮಾಜಕ್ಕೂ ದೇಣಿಗೆ ಮಲ್ದನಂಚಿನ ಒರಿ ಗೌರವಾನ್ವಿತ ನಮ್ಮ ಮಾತಿರ್ನಲ್ಲ ಧೀಮಂತ ನಾಯಕರೇ ರವೀಂದ್ರ ಶೆಟ್ಟಿಗೆ ಪೊರ್ತುಡು ಅರ್ಪಿಸವನಂಚಿನ ಸನ್ಮಾನ.
ಪರಮಶಕ್ತಿ ಐನಿಂಚಿತ್ನ ಸೂರ್ಯದೇವರನ್ನ ತಂದು ನಮ್ಮೂರು ಆರಾಧನೆ ಒಂದಿಪ್ಪುನಂಚಿತ್ನ ಮಹಾಮಾತೆ ದುರ್ಗಾ ಪರಮೇಶ್ವರಿ ಮಹಾಗಣಪತಿ ಅಯ್ಯಪ್ಪ ಸುಬ್ರಹ್ಮಣ್ಯ ದೇವರನ್ನ ತಂದು ಈ ಜಾಗದ ದೈವಶಕ್ತಿ ಐನಿಂಚಿತ್ನ ಗುಳಿಗನ್ನು ಅಂಚನೆ ಎಂಕಲ್ನ ಹಿರಿಯ ಚೇತನ ಈ ಕ್ಷೇತ್ರದ ಗುರುಸ್ವಾಮಿಲಾದಿತ್ನ ಪೊಡಿಯ ಸ್ವಾಮಿಲೆಲ್ಲ ತಂದು ಊರ್ದ ಮಾತ ದೈವ ದೇವರೇನು ನಾಗದೇವರೇನೆ ತಂದು ಇನ್ನಿತ್ತ ಈ ಒಂಜಿ ರಾಮೋತ್ಸವ ಪನ್ಪುನ ಕಾರ್ಯಕ್ರಮ ನಮ್ಮ ಬಜಗೋಳಿ ಊರುಡು ಮಾತೆರು ಸೇರ್ದು ಆಯೋಜನೆ ಮಲ್ತನಂಚಿತ್ನ ಈ ಕಾರ್ಯಕ್ರಮತ್ತ ಧಾರ್ಮಿಕ ಸಭೆತ್ತ ವೇದಿಕೆ ಡಿಪುನಂಚಿತ್ನ ಎಂಕ್ಲ ಹಿರಿಯರು ಎಂಕ್ಲಿಗೆ ಸ್ಫೂರ್ತಿ. ಇನ್ನು ಒಂಜಿ ಬಡ ಪತ್ರದ ಬತ್ತದು ಒಂಜಿ ಹಂತದ ಒಂಜಿ ಒಂಜಿ ಉದ್ಯೋಗವನ್ನು ಮಲ್ತಂದು ಪದಿಮೂಜಿ ಕಂಟ್ರಿಡ್ ಉದ್ಯಮನ ಪ್ರಾರಂಭ ಮಲ್ತದು ಒಂಜಿ ಮಲ್ಲ ಸಾವಿರಾರು ಕೋಟಿದ ಉದ್ಯಮನ ಮಲ್ತಂದು ಇಂಡಿಯಾಗೆ ಇಂಪೋರ್ಟ್ ಆಪುನ ಅವಸ್ಥೆನ ಇಂಡಿಯಾದ ಎಕ್ಸ್ಪೋರ್ಟ್ ಮಲ್ಪುನ ಚಿತ್ನ ಹಂತೋಕು ಕನತ್ತದೆ ಇಡೀ ಇಂಡಿಯಾನೊಂಜಿ ಮಾದರಿ ದೇಶ ಮಲ್ಪರೆಗೆ ಆತ್ಮನಿರ್ಭರ ಭಾರತ ಪನ್ಪುನ ಮೋದಿಯರ್ನ ಕನಸನ್ನು ನನಸು ಮಲ್ತೊಂದಿಪ್ಪುನ ನಮ್ಮೂರ್ದ ತುಳುನಾಡ್ದ ಸುಪುತ್ರಿ ಕನ್ಯಾನ ಸದಾಶಿವ ಶೆಟ್ರೆ. ನನ್ನೂರಿ ಬಿನ್ನಿ ಬಾರಿ ಪಡ ಪತ್ತಡು ಉದ್ಯಮನ ಮಲ್ತೊಂದು ಹಂತ ಹಂತವಾದ ಮೆಟ್ಟಿಲೇರ್ದು ನಮ್ಮ ಮಾತ ಜವನರಿಗೆ ಒಂಜಿ ಆದರ್ಶಪ್ರಾಯ ವೈನಂಚಿತ್ನ ಒಂಜಿ ಸ್ಫೂರ್ತಿ ಐನಂಚಿತ್ನ ನಮ್ಮ ಮಾತೆರ್ಲ ಮುನಿಯಲ್ದ ಆ ಒಂಜಿ ಗೋಶಾಲೆಗೆ ಪೋದು ತೂವೋಡು ಆ ರಂಚ ಮಲ್ದೇರು ಎಂಚಾಲ್ ವ್ಯವಸ್ಥೆ ಮಲ್ದೇರೆಂದು ಆ ಗೋವುಲೆನ ಸ್ವರ್ಗ ಅಂದು ನಮ್ಮ ಪನೋಲಿ ಅಂಚಿತ್ನ ಒಂಜಿ ಗೋವುಲೆನ ಸ್ವರ್ಗನೇ ನಿರ್ಮಾಣ ಮಲ್ದಂಚಿತ್ನ ಬಾರಿ ಒಂಜಿ ಸಮಾಜಮುಖಿ ಆಲೋಚನೆ ಇತ್ತಂಚಿತ್ನ ಎನ್ನ ಆತ್ಮೀಯರೈನ ನಮ್ಮ ರಾಮಕೃಷ್ಣಾಚಾರ್ಯ ವೇದಿಕೆದ ಮಿತ್ತಿ ಪುನಂಚಿತ್ನ ಮಾತ ಗಣ್ಯರೇ ಸೇರ್ದಂಚಿತ್ನ ಮಾತ ಬಂದುಲೆ ಸಮಯ ಲೇಟ್ ಆತಂಡೆ ನಮ್ಮ ಪಾತ್ರನ ಪೊರ್ತತ್ತು. ಅಂಡ ನಮ್ಮ ಹಿಂದೂ ಬಂಧುಲೆಗೆ ಇಂಚಿತ್ತಿನ ಧಾರ್ಮಿಕ ಸಭೆಕ್ಲೇ ನಮಕ್ ಮಾರ್ಗದರ್ಶನ, ನಮಕ್ ಬೇತೆ ಓಲ ವೇದಿಕೆ ಇಜ್ಜಿ. ಅಂಚಾದ ಧಾರ್ಮಿಕ ಸಭೆಕ್ಲೆಡೆ ನಮ್ಮ ಭಾಗವಹಿಸದ ನಮ್ಮವೇನು ಕೇನುಂಡ ಪಂಡಾಂಡ ನಮ್ಮ ಎಂಚಿನ ಸಮಾಜಕ್ಕೆ ಮಲ್ಪೊಲಿ ನಮ್ಮ ಧರ್ಮಕ್ಕೆ ಎಂಚಿನ ಮಲ್ಪೊಲಿ ಪಂದು ಆಲೋಚನೆ ಮಲ್ಪರೆಗೆ ಆಪುನ ಅಂಚಿತ್ನ ಒಂದೊಂಜಿ ವೇದಿಕೆ ಅದುಂಡು. ಮಸ್ತ್ ಜನ ಬಂದುಲು ಮುಲ್ಪ ಉಲ್ಲಾರೆ. ನಮ್ಮ ಪಂಡೇರಿತ್ತೆ ಎಂಕ್ಲೆಗ್ ಅಯೋಧ್ಯೆ ಪೋತೊಲಿ ಇಂದ್ ಎಂಕ್ಲೆಗ್ ಅಯೋಧ್ಯೆಡ್ ರಾಮದೇವರನ ಮೂರ್ತಿಗಾಪುನ ಕಲ್ಲನೆ ಮುಲ್ತೊರ್ದು ಕೊರ್ಪುನಂಚಿತ್ನ ಯೋಗ ದಿಕ್ಕನಾಗ ಎಂಕುಲವುಲ್ ದಾದ ಪೋಪುನ ಉಂಡು. ಎಂಕ್ಲೆಗ್ ಒಂದೇ ಜಾಗಡೆ ಎಂಕ್ಲೆಗ್ ಕೊರ್ತೇರು. ಎಂಕ್ಲೆಗ್ ನಾನು ರಾಮ ಸೀತೆಯರು ಪಂಡ ನಮನೆ ಊರ್ದಾಗ್ಲು ನಮ್ಮ ಊರುಡು ನಮ್ಮ ರಾಮರಾಜ್ಯನ ಕಟ್ಟೋಡು. ಅಲ್ಪ ರಾಮರಾಜ್ಯ ಮಲ್ದೇರು, ಇಡೀ ದೇಶನ ರಾಮರಾಜ್ಯ ಮಲ್ದೇರು. ನಮನ ಹಳ್ಳಿ ನಮನ ಗ್ರಾಮ ನಮನ ಊರು ರಾಮರಾಜ್ಯ ಅಂಡ ನಮನ ಜೋಕುಲು ಕಣ್ಣ ನೀರು ಗೆಪ್ಪುನ ಉಂತುನೊಂದು ಪಂಡಾಂಡ ನಮನ ಜೋಕುಲು ಒವೇ ಆಮಿಷಾಗ ಗೊತ್ತಾಂತೆ ಬಲಿಯಾದ ಎಲ್ಲ ಲೌಜಿಯಾದ ಬಲಿಯಾವರೆ ಬಲ್ಲಿಂದಾಂಡ ನಮನ ಬಾಲೆ ಎಲ್ಲ ಕಾಲೇಜ್ ಕ್ಯಾಂಪಸ್ ಒವೇ ರೀತಿದ ಡ್ರಗ್ಸ್ಗೆ ಎಡಿಟ್ ಅವರೇ ಬಲ್ಲಿಂದಾಂಡ ಆ ಜೋಕ್ಲೆನ ಜಾಗೃತಿ ಮಲ್ಪುನ ನಮ್ಮ ಬೇಲೆ ಮಲ್ತಂದಂಡ ಅವು ದುಂಬ್ರ ರಾಮರಾಜ್ಯ ಕಟ್ಟೋಲಿನ ಪನ್ಪುನ ಬಾವೆನನೆ ಎಂಕುಲು ಮಾತ ದಿವಂದ. ಅಂಚಾದ ನಮ್ಮ ಈಕ ಆಲೋಚನೆ ಮಲ್ಪಡೊಂದು ಮಾತ ಹಿರಿಯರ್ನಗಳ್ಡ ಪಾತೆರ್ನಾಗ ಮಾತೆರ್ಲ ಪಂಡೇರು ಒಂದು ಎಡ್ಡೆ ಬೇಲೆ ಇಂಚಿತ್ತನೊಂಜಿ ಬೇಲೆ ಮಲ್ಪುಗ ಅಂದ್ ಪನ್ಪುನ ಪಾತೆರನ್ ಪಂದು ಬೆರಿತಟ್ಟಿಯರು. ಈ ಮುಖಾಂತರವಾದ ಎಂಕುಲು ಆಲೋಚನೆ ಮಲ್ತಿನ ಅಂಚಿತ್ನ ಆ ಟ್ರಸ್ಟೇ ಸೂರ್ಯಕಿರಣ ಚಾರಿಟೇಬಲ್ ಟ್ರಸ್ಟ್. ಅವತ್ತೆ ನನ್ನ ಆವಡೆಂಡು ಒಂದು ಬಾಕಿದ ಟ್ರಸ್ಟ್ ಅಲ್ಲ ಕತ್ತು ಟ್ರಸ್ಟ್ ಮಲ್ಪುನು ಬಕ್ಕ ಏರೇರು ಟ್ರಸ್ಟ್ ಲಾವಲ್ಲಿಂದ ಗೆತೊನ್ನ ನಮನ ಅಂಚ ಹತ್ತು ಏರು ಟ್ರಸ್ಟ್ ಲಾವಲ್ಲಿಂದ ಫಸ್ಟ್ ತೂಪುನ ಐದು ಬೊಕ ಆ ಟ್ರಸ್ಟಿಲ್ ಕುಲ್ದು ನೆನ್ ಬೈಲ ಮಲ್ಪುನು ಒಂದೇ ಕೆಂಚ ಆವಡು ಎಂಚ ವ್ಯವಸ್ಥೆ ಆವಡೊಂದು ಅಂಚತೆ ಇರುವೇರು ಟ್ರಸ್ಟಿನಾಗ್ಲೇ ಎಂಕುಲು ಆಲೋಚನೆ ಮಲ್ದಾಗ್ಲು ಇರುವೇರ್ಲ ಒತ್ತೊಂದೇರು. ನೆಟ್ ಟ್ರಸ್ಟಿಲ್ ಆಪುನಾಗ್ಲು ಅಗ್ಲು ನಮ್ಮ ಹಿಂದೂ ಧರ್ಮದ ಬಗ್ಗೆ ಆಲೋಚನೆ ಮಲ್ಪನಾಗ್ಲು ಅವಡು ಬೊಕ್ಕ ಒಂಜಿ ಹಿಂದುತ್ವದ ಬಗ್ಗೆ ಮನಪೂರ್ವಕ ಸೇವೆ ಮಲ್ಪನಾಗ್ಲು ಅವಡು ಅಗ್ಲೇನು ಮಾತ್ರ ನೆಟ್ಟಿಗೆ ತೊನ್ನ ಬೇತಾಗ್ಲಿಂಗೆ ತೊನ್ಜ. ಅಂಚಾದ ಇರುವೇರು ಎಡ್ಡೆ ಜನಕ್ಕಲು ನಮ್ಮ ಕಣ್ಣೆದೇಡುಲ್ಲೇರು ಮುರನೆಗ್ಲೆ ಪೋದು ಪನ್ನಗಲ ಪೊರ್ಲುಡು ಒತ್ತೊಂದೇರು ಕನ್ಯಾನ ಸದಸ್ಯ ಶೆಟ್ಟಲ್ಲ ರಮೇಶ್ ಆಚಾರ್ಯಲ್ಲ ನೆಟ್ಟೆಂಗ್ಲು ಊರ್ದಾಗ್ಲು ಒಂದು ನಾಲ್ಕೈದು ಜನ ಇಪ್ಪುವ ನನೊಂಜಿ ಮುದ್ನಾಲ್ ಜನ ಇಂಚಿತ್ತನ ಮನಸ್ಸುದಾಗ್ಲೇನೆ ಈ ಟ್ರಸ್ಟ್ ಪಾಡೊಂಡ್ರೆ ಉಂಡು. ಈ ಟ್ರಸ್ಟ್ದ ಉದ್ದೇಶ ಈತೆ ನಮ್ಮ ಜೋಕುಲಿಗೆ ಸಂಸ್ಕಾರ ಕೊರೋಡು. ಇನ್ನು ನಮ್ಮ ಬೇತೆ ಮತ ಪಂಗಡಲ್ಲೇನು ದೂರ್ನತ್ತು ಎಲ್ಲ ಆ ಜಾತಿದಾಗ್ಲು ಲೌಜಿಯಾದ ಮಲ್ತೇರು ಈ ಮೂಲು ಮಗಳು ಕನ್ವರ್ಟ್ ಮಲ್ತೇರು ನಮ್ಮ ಪನ್ಪುನತ್ತು ನಮ್ಮ ಜಾ ಜೋಕ್ಲೇನು ನಮ್ಮ ಸಮಾಜನ ಜಾಗೃತಿ ಮಲ್ಪುನ ನಮನ ಡ್ಯೂಟಿ ಐಕ್ ಮಲ್ಪೋಡು ಅಂಡ ಆ ನಮ್ಮ ಜೋಕ್ಲೆಗ್ಲ ಬೇತೆ ಮತ ಪಂಗಡ ಎಂಚ ಬೈಯಾಡು ಒಂಜಿ ಕಾಂಡೆ ಒಂಜಿ ಒಂಜರೆ ಗಂಟೆ ಕ್ಲಾಸ್ ಕೊರ್ಪೇರ ಅಂಚಿತ ಕ್ಲಾಸನ್ನು ನಮ್ಮ ಜೋಕ್ಲೆಗ್ಲ ಕೊರೋಡು. ಅಂಚಾದ ಬಯ್ಯದ ಪೊರ್ತುಗು ಆಜಿ ಗಂಟೆ ಏಳರ ಗಂಟೆ ಮುಟ್ಟ ನಮ್ಮ ನಮ್ಮ ಒಟ್ಟಾರಡು ನಮ್ಮ ಜೋಕ್ಲೆನ್ ಪೂರ ಒಟ್ಟು ಮಲ್ತದು ಅಲ್ಪ ಮೂಜಿ ಬ್ಯಾಚ್ ಆದ ಆ ಜೋಕ್ಲೆನ್ ಕುಲ್ಲಾದು ಅಲ್ಪನೆ ಒಂಜಿ ಟೀಚರ್ಸ್ ನೇಮಕ ಮಲ್ತದು ಆ ಜೋಕ್ಲೆಗೆ ಧರ್ಮದ ರಾಷ್ಟ್ರದ ಬಗ್ಗೆ ಜಾಗೃತಿ ಕೊರ್ಪುನ ಬೇಲೆನೆ ಈ ಟ್ರಸ್ಟ್ದ ಉದ್ದೇಶ. ಬೊಕ್ಕ ಒವ್ವೇ ರೀತಿದ ಡೊನೇಷನ್ ಕೊರ್ಪುನ ಅತನ ಬೇತೆ ಒವ್ವೇ ಕಾರ್ಯಕ್ರಮ ಈ ಟ್ರಸ್ಟ್ ಇಜ್ಜಿ ನೆಟ್ ಡೊನೇಷನ್ ಕೊರ್ರೆಗ್ಲ ಇಜ್ಜಿ. ಈ ಜೋಕ್ಲೆಗೆ ಎಡ್ಡೆ ಸಂಸ್ಕಾರ ಕೊರ್ಪುನ ಅಂಚಿತ್ನ ಒಂಜೇ ಒಂಜಿ ಬೇಲೆ ಐಟ್ಗೆ ಆ ಟೀಚರ್ಸ್ನಾಗ್ಲೇನೆ ಅಲ್ಪ ಏರ್ ನೇಮಕ ಮಲ್ಪೇರು ಆ ಟೀಚರ್ಸ್ನಾಗ್ಲ ಸಂಬಳ ನಿಗ್ಲೆ ಕೊಡು ದಯಪಂಡ ಮಾತ್ರನ ಕಾಂಟ್ರಿಬ್ಯೂಷನ್ ಬೋರ್ಡು ಪೂರ ಫ್ರೀ ಆರೆ ಬಲ್ಲಿ. ಆ ಟೀಚರ್ಸ್ನಾಗ್ಲೆ ಟ್ರೈನಿಂಗ್ ಐಕ್ ಬೋರ್ಡ್ ಪುಸ್ತಕ ಅಲ್ಪ ಆ ಪೇರೆಂಟ್ಸ್ನಾಗ್ಲು ಏತ ನಾಲಿಲ್ಲದಾಗ್ಲು ಬರ್ಪೂಜೆ ಡಲಾಗ್ಲಿ ಬರ್ಪವಲಕ ಮಲ್ಪನಂಚಿತ್ನ ಬೇಲೆ ಐದು ಬೊಕ್ಕ ಅವು ಕಂಟಿನ್ಯೂ ಆದ್ ಒರ್ಪ ಒಂದು ಪೋರೆ ಬೊಕ್ಕ ಹೂವು ಏರಿಯಾಡ್ ಆ ಒಂದಿಜ್ಜಿ ಅಲ್ಪ ಪೂರ ಎಂಕ್ಲು ಒಟ್ಟು ಮಲ್ತದ ಪೇರೆಂಟ್ಸ್ನಾಗ್ಲೇನ ಅವೇರ್ನೆಸ್ ಕಂತದ ಅಲ್ಪ ಕ್ಲಾಸ್ ಮಲ್ಪನ ಬೇಲೆ ನೀ ಟ್ರಸ್ಟ್ ಮಲ್ಪುಂಡು. ಅಂಚಾದ ದುಂಬುದ ದಿನಟ್ಟೆ ನಮ್ಮ ಮಾತೆರ್ಲ ನೆತ್ತ ಬಗ್ಗೆ ಆಲೋಚನೆ ಮಲ್ಪುಗ ನಮ್ಮ ಜೋಕ್ಲೆಗೆ ಎಡ್ಡೆ ಶಿಕ್ಷಣ ಎಡ್ಡೆ ಶಿಕ್ಷಣ ಅಂತ ಬಂದು ಒಂಜಿ ಹೈಫೈ ಎಜುಕೇಷನ್ ನಮ್ಮ ಕಡಪುಡುವ ಅಂಡ್ ಆ ಜೋಕ್ಲೆಗೆ ಒಂಜಿ ಕ್ವಾಲಿಟಿದ ಧರ್ಮ ಶಿಕ್ಷಣ ಇಪ್ಪುಜಿ ಆ ಜೋಕುಲು ಬಲಿ ಆದ ನಮನ ಕೈತಾಲ್ ತಿಕ್ಕುಜ ಬೊಕ್ಕ ಬೊಕ್ಕ ಅಲ್ಪ ಕೋರ್ಟುಡು ಕಣ್ಣ ನೀರು ಗೆತ್ತಂಡ ಬುಜಿ ಸ್ಟೇಷನ್ ಕಣ್ಣ ನೀರು ಗೆತ್ತಂಡಲ್ಲ ಆ ಪೊಣ್ಣು ಮಗಲ್ ಪಿರಬರ್ ಪೂಜಾಲ್ ಅತ್ತಂಡ ಆಣ್ ಮಗೆ ಡ್ರಗ್ಸ್ಗೆ ಎಡಿಟ್ ಆದಿಯಲ್ಲ ಜೀವ ಪೊಂಡ ಆ ಬಾಲ್ಯದ ಜೀವ ಬೊಕ್ಕ ತಿಕ್ಕುಜಿ. ಅಂಚಾದಿಪ್ಪುನಾಗ ನಮ್ಮ ಮಾತೆರ್ಲನೆಕ್ ಆಲೋಚನೆ ಮಲ್ಪಡು ಪನ್ಪುನ ಎಡ್ಡೆ ಉದ್ದೇಶ ಅಂದಿ ಒಂದು ಅವಲ ರಾಮದೇವರನ ಪ್ರಾಣ ಪ್ರತಿಷ್ಠೆ ಆಪುನಂಚಿತ್ನ ಸಂದರ್ಭಡೆ ಈ ಒಂಜಿ ಟ್ರಸ್ಟ್ ಇನಾಗ್ರೇಷನ್ ಆವಡು ಅವನ್ ಎಡ್ಡೆ ಮನಸ್ಸುದಾಗಲ ಒಟ್ಟುಗೊಂದು ಪನ್ಪುನ ಆಲೋಚನೆ ಮಲ್ತೊಂದು ಎಂಕಲ್ನ ಊರ್ದ ನೆಟ್ಟು ನನ್ನ ಜಾತಿ ಮತ ಪಂಗಡಲ ಪೂರ ಪೋಡು ಇನ್ನು ಮಾತ ಎಂಕಲ್ನ ಊರುಡು ನಮ್ಮ ಬಜಗೋಲ್ಡ ಊರುಡು ವಾವಾ ಜಾತಿದಾಗ್ಲು ಮಾತೆರೆಲ್ಲ ವೇದಿಕೆ ಎಡ್ಕುಲ್ಲದ ನಮ್ಮ ಪೂರ ಸಮಾನರಾದಿಪ್ಪೋಡು ಸಮಾನರಾದ ಸಮಾನತೆ ಬದುಕು ನಂಚಿತ್ನ ಸಮಾಜ ಕಟ್ಟುನ ಬೇಲೆನು ಎಡ್ಡೆ ಸಮಾಜ ಕಟ್ಟುನ ಬೇಲೆನು ನಮ್ಮ ಮಾತೆರ್ಲ ಮಲ್ಪಡು. ಅಂಚಾದಿಪ್ಪುನಾಗ ಮಾದರಿ ಆವಡು ನಮ್ಮ ಬಜಗೋಲ್ಡ್ ಮಲ್ಪನ ಪ್ರತಿಯೊಂದು ಈ ಕಾರ್ಯಕ್ರಮ ಅಲ್ಲ ಒಂಜಿ ತಾ ರಾಜ್ಯ ಮಟ್ಟದ ಮುಲ್ಪ ಕೃಷಿ ಮೇಳ ಒಂದೇ ಮೈದಾನ ಒವ್ವೇ ಕಾರ್ಯಕ್ರಮ ಬಜಗೋಲ್ಡ್ ಮಲ್ತಂಡಲ್ಲ ಅವು ಸಕ್ಸಸ್ ಅವು ಸಕ್ಸಸ್ ಎಂಚಾಪುಣು ಬಂಡ ಇಂಚಿತ್ತಿನ ಮಲ್ಲ ಎಡ್ಡೆ ಮನಸ್ಸಿನ ತಂಡ ಇತ್ತು ನೆಟ್ಟು ಅವನುಂಡು ಉದನ್ಯ ಅನ್ನಿಗ್ಲ ಗಮನ ಕನಪ್ಪೆ. ಇನ್ನು ಈತ ಜನ ಒಟ್ಟಾತೇರು ಈತ ಅಚ್ಚುಕಟ್ಟದ ಕಾರ್ಯಕ್ರಮ ಆತನ ಬಂಡಲ ರವೀಂದ್ರ ಶೆಟ್ಟಿ ಒರಿ ಕಾರಣತ್ತು ನೆಟ್ಟು ನೆಟ್ಟು ಎಂಗ್ಲ ಊರ್ದ ಮಾತೇರ್ಲ ಎರೆರೆಗೆ ಒವ್ವೋ ಸಾಧ್ಯ ಉಂಡು ಪನ್ಪುನೇನು ಅವೇನು ಅಗ್ಲಿಗೆ ಜವಾಬ್ದಾರಿ ಕೊಡ್ತುನ ಮಾತ್ರ ಎನ್ನ ಬೇಲೆ ಅಗ್ಲಗ್ಲ ಜವಾಬ್ದಾರನ ಅಗ್ಲಗ್ಲ ಸ್ಟ್ರೆಂತ್ ಇತ್ತನೆಗ್ಲಿಗೆ ಕೊಡ್ತುನು ಅಗುಲ ಅವೇನು ಪ್ರಾಮಾಣಿಕವಾದ ಮಲ್ತೇರು ಅಂಚದ ಈ ಕಾರ್ಯಕ್ರಮ ಸಕ್ಸಸ್ ಆತಂಡು ನೆಟ್ಟು ರವೀಂದ್ರ ಶೆಟ್ಟಿ ಒರಿ ಕಾರಣತ್ತು. ಈ ಒಂಜಿ ಸಂದರ್ಭ ಬೆಂತು ನಂಚಿತ್ನ ಮಾತೆರೆಗ್ಲ ಆ ದೇವರು ಎಡ್ಡೆ ಮಲ್ಪಾಡು ಶೇರ್ ನಂಚಿತ್ನ ಮಾತ ಬಂಧುಲೆಗ್ಲ ಎಡ್ಡೆ ಮಲ್ಪಾಡು. ನಮ್ಮ ಜಾತಿ ನಮ್ಮ ರಾಜಕೀಯ ವ್ಯವಸ್ಥೆಯನ್ನು ಬರಿಕದಿಕ್ಕ ಎಂಕ್ಲು ಏರ್ಲೈನ್ ರಾಜಕೀಯ ವ್ಯಕ್ತಿನೆಲ್ಲ ಲೆವುದುಜ ರಾಜಕೀಯ ರಾಜಕೀಯನೇ ಅಲ್ಪ ಆವಂದಿಪ್ಪಾಡು. ನಮ್ಮ ಒಂದು ಧಾರ್ಮಿಕ ವ್ಯವಸ್ಥೆ ಹಿಂದೂ ಧರ್ಮ ಒರಿಯು ನಂಚಿತ್ನ ಬೇಲೆ ಅಂಚಾದ ಹಿಂದೂ ಧರ್ಮ ರಕ್ಷಣೆಗೆ ನಮ್ಮ ಮಾತೆರ್ಲ ಒಟ್ಟಾಕ ರಾಜಕೀಯಕ್ಕೆ ಮಿಕ್ಸ್ ಮಲ್ಪನ ಬೊರ್ಚಿ ಅವತ್ತಂದೆ ಹೂವೇ ರೀತಿದ ಜಾತಿ ವ್ಯವಸ್ಥೆಲ್ಲ ನಮ್ಮ ಕನಪುನ ಬೊರ್ಚಿ ಮಾತೆರ್ಲ ಮೆಗ್ಗೆ ಪಲೆಯಾರ್ಲು ನಮಾಗ್ಲಿಗೆ ಆ ಜಾತಿ ಈ ಜಾತಿ ಅಂತ ಬಂದು ಮಲ್ಪರೆ ಬಲ್ಲಿ ಒಂದೇ ಅಯ್ಯಪ್ಪ ಗುಡಿಟ್ಟು ಬ್ರಹ್ಮ ಕಲಶ ಅನಗ ಎಡ್ಮ ಪೂಜೆ ಎತ್ತಂಡು ಎಂಗ್ಲ ಹೆಬ್ಬಾರ ರಾಮ್ ಭಟ್ರ ಕೇನಾಗ ಎಡ್ಮ ಪೂಜೆ ಉಂಡು ಇಂಚ ಇಂಚ ಮಲ್ಪೋಲಿಯ ಮಾತ ಜಾತಿದಾಗ್ಲೆಲ್ಲ ಒಂದೊಂಜಿ ಪೂಜೆಗೆ ಸಂಕಲ್ಪ ಮಲ್ತು ಕುಲ್ಲಾಗ ಅಂದು ಪಂಡೆ ಐಕ್ ಇರುವೆರ್ಲ ಬಟ್ಟೆನಾಗ್ಲು ಒತ್ತುದು ಒಂದು ಎಡ್ಡೆ ಬೇಲೆ ಅಂದು ಪಂಡು ಒಂಜಿ ಎಂಕ್ ಬೆರಿ ತಟ್ಟಿದ ಅಗುಲ ಸಪೋರ್ಟ್ ಮಲ್ತೇರು ಎಂಗ್ಲು ಎಡ್ಮ ಜಾತಿದಾಗ್ಲೆ ಕುಲ್ಲದೈನಿ ಆ ಜಾತಿ ಈ ಜಾತಿ ತೂತುಜ. ಈ ಅಯ್ಯಪ್ಪ ಗುಡಿಟ್ಟು ಬ್ರಹ್ಮ ಕಲಶ ಅನಗ ನಮ್ಮನ ಸಂಕಲ್ಪ ಊರುದ್ದ ಆವಾಡು ಎಂಕುಲುದ್ದ ಆವಾಡಂದತ್ತು ಮೂಲು ಹಿಂದೂ ಧರ್ಮ ಒರಿಯೋಡು ಹಿಂದೂ ರಾಷ್ಟ್ರ ಒರಿಯೋಡು ಪನ್ಪುನ ಸಂಕಲ್ಪನೆ ಮಲ್ದ. ಆ ಸಂಕಲ್ಪದ ಮುನ್ ಮುನ್ನುಡಿಯಾದೆ ಆ ದೇವೇರು ಮುರನೆ ಅಯೋಧ್ಯೆಗೆ ಕಲ್ಲು ಬೋಪನೇನು ಮೂಲೆ ಪೂಜೆ ಮಲ್ಪದು ನಮ್ಮ ರಾಮ್ ಭಟ್ರನ ಕೈಟ್ ಪೂಜೆ ಮಲ್ಪದು ಕಡಪುಡ್ಪದೇರು ಒಂದು ಎಲ್ಲೇ ವಿಚಾರ ಆತ್ತು ಬೊಕೊಂಜ ಆತ ಕಲ್ಲದ ಬಗ್ಗೆ ಗೊಂದಲ ಉಂಡು ಅವೇನೊಂಜಿ ಕ್ಲಿಯರ್ ಮಲ್ತು ಬಿಡೋಡು. ಕಲ್ಲು ಈ ಮೂಜಿ ಜನ ಶಿಲ್ಪಿನಾಗ್ಲು ಕೆತ್ತದ ಮೂಜಿ ಕಲ್ಲು ನಮನಲ್ಲ ಒಂಜಿ ಕಲ್ಲು ಒಂದು ಕ್ಲಿಯರ್ ಇಪ್ಪಾಡು ನಮನಲ್ಲ ಒಂಜಿ ಕಲ್ಲು, ಆ ಮೂಜಿ ಕಲ್ಲು ಒಂಜಿ ಕಲ್ಲು ನಮನ ಐಟ್ ಮೂಜಿ ಜನ ಶಿಲ್ಪಿನಾಗ್ಲು ಕೆತ್ತಿದ್ದೇರು. ಆ ಮೂಜಿ ಜನ ಶಿಲ್ಪಿನಾಗ್ಲೆಲ್ಲ ಕಲ್ಲು ಒಲ್ತದಾದ ಅಂದ್ ಗೊತ್ತುಜ್ಜಿ. ಆ ಕಲ್ಲನ್ನು ಕಟ್ಟಿಂಗ್ ಮಲ್ತದ ಪೀಸನ್ ಕೊರ್ತುನ್ ಅಗ್ಲಿಗ್ಲ ಕ್ಲಾರಿಟಿ ಇಜ್ಜಿ. ಅಂಚ ಅದು ಟ್ರಸ್ಟ್ ಇಲ್ಲ ವಾ ಕಲ್ಲಂದು ಡಿಕ್ಲೇರ್ ಮಲ್ದಿಜೇರ್. ಅಂಚ ಅದು ಓ ಕಲ್ಲದ ಮೂಲ ವಿಗ್ರಹ ಆತಂಡು ಪನ್ಪುನ ಎರೆಗ್ಲ ಕ್ಲಾರಿಟಿ ಇಜ್ಜಿ, ಟ್ರಸ್ಟ್ಗೆ ಮಾತ್ರ ಗೊತ್ತಿಪ್ಪುನ, ಟ್ರಸ್ಟ್ ಅವೇನು ಡಿಕ್ಲೇರ್ ಮಲ್ದಿಜಿ ದಾಯ ಪಂಡ ಬೊಡ್ಚಿ ಪಂಡ್. ಅಂಚಾದಿಪ್ಪುನಾಗ ನೆಟ್ ಮಸ್ತ್ ಜನ ಹೋರಾಟ ಮಲ್ದೇರು, ಮಸ್ತ್ ಜನ ಪ್ರಾಣತ್ಯಾಗ ಮಲ್ದೇರು. ಒಂದು ಬಾರಿ ಮಲ್ಲ ಹೋರಾಟ ಚಿತ್ನ ಒಂಜಿ ರಾಮ ಮಂದಿರ ಆ ಒಂಜಿ ಇನ್ನಿತ್ತ ದೇವಸ್ಥಾನ ಉದ್ಘಾಟನೆ ಐನ್ಯ ನೆಟ್ ನಮ್ಮ ಒಂಜಿ ಕಲ್ಲುಗೋಸ್ಕರ ರಾಜಕೀಯ ಮಲ್ಪುನ ಬುಡ್ಚಿ. ನಮಕ್ ಆ ದೇವರನ್ನ ಅನುಗ್ರಹ ತಿಕ್ಕಂಡೆಯವು ಆ ಮೂಜಿ ಕಲ್ಲುಲ ಅಯೋಧ್ಯದ ಆ ದೇವಸ್ಥಾನದಲ್ಲ ಮೂಜಿ ಕೋಣೆಲ್ಲ ಇಪ್ಪುಂಡು. ಅಂಚಾದಿ ಪುನಗ ನಮಕ್ ನಮನ ಕಲ್ಲು ಮೂಲ ವಿಗ್ರಹ ಕುಲ್ದಿಪ್ಪಾಡು ಅತ್ತಂಡ ಬರಿತ ಕೋಣೆ ಕುಲ್ದಿಪ್ಪಾಡು ಅಂತ ಅಯೋಧ್ಯದ ರಾಮ ಮಂದಿರ ನಮನ ಕಲ್ಲುಂಡು. ಅಂಚಾದಿ ಪುನಗ ನಮ್ಮ ಒಲ್ಪಲ ನೆಕ್ ಗೊಂದಲ ಬುಡ್ಚಿ ಅವು ಮೈಸೂರ್ದ ಆದಿಪ್ಪಾಡು, ನೆಲ್ಲಿಕಾರ ಕೃಷ್ಣಶಿಲೆ ಆದಿಪ್ಪಾಡು, rajsthan ದ ಆದಿಪ್ಪಾಡು, ಓವೇ ಆದಿಪ್ಪಾಡು, ಅವು ನಮ್ಮ ರಾಮ ಮಂದಿರ ಕುಲ್ದು ನಂಚಿತ್ನ ಕಲ್ಲು. ಅಂಚಾದಿ ಪುನಗ ನಮ್ಮ ಮಾತೆರ್ಲ ಗೊಂದಲ ಮಲ್ಪುನ ಬುಡ್ಚಿ ನಮ್ಮ ನೆಕ್ ವಿದಾಯ ಕೊರ್ಕ ದಾಯಗಿಂದ ಬಂಡ ತುಂಗಪ್ಪ ಪೂಜಾರರು ಡೈಲಿ ಪೂಜೆ ಮಲ್ಪುವೇರು. ಮಸ್ತ್ ಕ್ಷಣಕ್ಲೇನೆ ಎಂಕುಲು ಕಣ್ಣೆದುರು ತೂತ ಆ ಕಲ್ಲು ಅಲ್ಪ ಕುಲ್ಲುಜಿ ಬಂದಂಡ ಎಂಕುಲು ಪೋದವಳು ಅನ್ಲೋಡ್ ಮಲ್ಪುನಾಗ ಬರ್ಸ ಬರ್ರೈತಿಜಿ. ಇಡೀ ಬರ್ಸ ಅನ್ಲೋಡ್ ಮಲ್ಪುನಾಗ ಅಯೋಧ್ಯೆಡು ಬರ್ಸದ ರಾಶಿ ಕಾಲ ಅನ್ಲೋಡ್ ಮಲ್ಪರಾಯ್ಜಿ, ಕೈಯಿಂದ ಚೈನ್ ತಿಕ್ಕಾರಾಯ್ಜಿ, ಬರ್ಸ ಬುಡ್ಕಿನ ತಿಕ್ಕಾಯಿನಿ. ಐದು ಒಕ್ಕ ಅವಳು ಆ ಮೂಜಿ ಕಲ್ಲು ಕಮಿಟಿ ಸೆಲೆಕ್ಟ್ ಆಂಡ್ ಕೆತ್ತರೆಗೆ ಆ ಐತ ಮನದಾನಿ ಅಯೋಧ್ಯೆ ಪೋಯಿನ ಕಲ್ಲದ ಒಂಜಿ ತುಂಡು ಅಲ್ಪ ರಾ ತುಂಗಪ್ಪ ಪೂಜಾರನ ಜಾಗಡುಂಡು. ಅವಳು ಕಾಂಡೇರ್ದ ಬಯ್ಯ ಮುಟ್ಟ ಒಂಜಿ ಮಂಗೆ ಬತ್ತ ಕಲ್ದ ಮಿತ್ತು ಕುಲೊಂದುಂಡು, ಒಂದು ಹನುಮಂತನೇ ಬತ್ತು ಕುಲೊಂದುನ ಮಸ್ತ್ ನಿದರ್ಶನ ನಮ್ಮೆದುರುಂಡು. ಅಂಚಾದಿಪ್ ನಮ್ಮ ಊಲ ಬೊಡ್ಸಿ ನಮಕ್ ನಮ್ಮ ಕಲ್ಲು ಅಯೋಧ್ಯೆ ರಾಮ ಮಂದಿರ ಸೇರ್ದಿಂಡು. ಅಂಚಾದಿಪ್ನಾಗ ತೃಪ್ತಿ ಪಡೆಕ್ಕ ನಮ್ಮ ಮಾತ ಭಾಗ್ಯವಂತೇರಿ. ಈ ಒಂಜಿ ಕ್ಷಣ ಪಂಡೆರೆ ಕಡೆ ಪಾತೆರ್ನಾಗ ರಾಮ ಮಂದಿರ ಆವಡು ರಾಮ ಮಂದಿರ ಆವಡು ಅವು ಆವಡು ನಮ್ಮನ ಹಿಂದೂ ಧರ್ಮ ಒರಿಯೋಡುಂದು ಎಂಗ್ಲ ಹಿರಿಯರ್ನಾಗ್ಲು ಯಾನ್ ಸಂಘಟನೆ ಬರ್ನ ಪನ್ನಾಗ ಯಾನು ನೇನು ಓಯಿಲ್ನ ನಂಬುದಿತ್ತು ಉಂದೇ ಪಾವರೆಂದು. ಆನೇನಿ ನಮ್ಮ ಕಾಲಘಟ್ಟಡೆ ನಮ್ಮ ಕಣ್ಣೆದುರು ತೂಪುನಂಚಿತ್ನ ಯೋಗನು ಆ ಪರಮಾತ್ಮೆ ನಮಕ್ ಕೊರಿಯರು. ನರೇಂದ್ರ ಮೋದಿಜಿಯರ್ನ ಮುಖಾಂತರವಾದ ಆರ್ ಎಸ್ ಎಸ್ the ಸಂಘ ಪರಿವಾರದ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಜಾಗರಣ ಪೂರಾ ಸಂಘಟನೆಯ ಹೋರಾಟದ ಪರವಾದ ಇನಿ ಅಲ್ಪ ರಾಮ ಮಂದಿರ ಆತಂಡು. ಅಂಚಾದ ನಮ್ಮ ಮಾತೆರ್ಲ ಭಾಗ್ಯವಂತೇರು. ಅಂಚಾದಿ ಪುನಗ ದುಂಬುದ ಸಮಾಜ ರಾಮರಾಜ್ಯ ಅವಡು ನಮ್ಮ ಎಡ್ಡೆಡೆ ನೆಮ್ಮದಿಡು ಬದುಕೊಡು ಒಂದು ಪನ್ಪ ಅವು ಆವಡು ಅಂಡ ನಮ್ಮ ಜೋಕ್ಲೆಗೆ ಸಂಸ್ಕಾರ ಕೊರ್ಪುನಂಚಿತ್ನ ಬೇಲೆನು ನಮ್ಮ ಮಾತೆರ್ಲ ಸೇರ್ದು ಮಲ್ಪುಗ ನಮ್ಮ ನಮ್ಮ ಒಟ್ಟಾರಡು ಒಲ್ಪ ಇಂಚಿತ್ನ ಕ್ಲಾಸ್ ಮಲ್ಪೊಲಿ ಎಂದು ಪನ್ಪುನೆ ನಿಗ್ಲು ಪಲ್ನೆ ಐಕೆಂಕ್ಲು ಬರ್ತದೆ ಅಲ್ಪ ಮೀಟಿಂಗ್ ಮಲ್ತದೆ ಈ ಕ್ಲಾಸ್ ಮಲ್ಪನಂಚಿತ್ನ ವ್ಯವಸ್ಥೆ ಮಲ್ಪುವ. ಒಂದು ರಾಮರಾಜ್ಯದ ನಮ್ಮ ದುಂಬುದ ಹಿಂದೂ ಸಮಾಜ ಎಡ್ಡೆದಿ ಇಪ್ಪರಿಗೋಸ್ಕರ ನಮ್ಮ ಮಲ್ಪುನ ಮಲ್ಲ ಕಾಣಿಕೆ ಎಂದು ಪಂಡು ನಮ್ಮ ಪೂರ ಇನ್ನೊಂದು ಈ ಒಂಜಿ ಸಂದರ್ಭಡ್ ಮಾತ ಬಜಗೋಳ್ದ ಊರ್ದ ಮಾತ ಬಂದುಲು ಸೇರ್ದು ಇನ್ನು ತಂಡವಾದ ಬೇಲೆ ಮಲ್ತದೆ. ಈ ಒಂಜಿ ಪೊರ್ಲು ಗಂಟು ಕಾರ್ಯಕ್ರಮ ಅವರೆಗೆ ಎನಲ್ನ ಎಂಕೊಂಜಿ ಯಾನ್ ಪನ್ಲಕ ಮಾತೆರ್ಲ ಅಗ್ಲಗ್ಲ ಜವಾಬ್ದಾರಿನಿಗೆ ತಂದು ಮಾತೆರ್ಲ ತಂಡವಾದ ಮಲ್ತನಕ್ಕೆ ವಿಶೇಷವಾದ ಅಗ್ಲಿಗೆ ಮಾತೆರ್ಗ್ಲ ಕೃತಜ್ಞತೆ ಪನ್ನೊಂದು ಅಗ್ಲಿಗೆ ಆ ಶ್ರೀರಾಮ ದೇವರು ಅಂಚನೆ ಮಹಾಗಣಪತಿ ಅಯ್ಯಪ್ಪ ಸುಬ್ರಹ್ಮಣ್ಯ ಆ ಏರಿ ಮನಪೂರ್ವಕ ಬೇಲೆ ಮಲ್ದೇರ ಆಗ್ಲಿ ಮಾತೆರೆಗ್ಲ ಎಡ್ಡೆ ಮಲ್ಪಾಡು ಪನೊಂದು ಈ ಸಂದರ್ಭ ನಮ್ಮ ಊರು ಮಾತ ಸುಭಿಕ್ಷೆ ಆವಡು, ಆ ದೇವರನ ಅನುಗ್ರಹ ಇಪ್ ನಮಕ್ ಮಾತೆರೆಗ್ಲ ಇಪ್ಪಾಡು ಅಂತ ಬಂದು ಅವಕಾಶ ಕೊರ್ನಿಗ್ಲೆ ಮಾತೆರೆಗ್ಲ ಒಂದಿಶದು ಎರಡು ಪಾತ್ರ ಮುಗಿ.